Hi everyone, welcome back to my channel. ಇವತ್ತೊಂದು ಹೊಸ krosha kuchu ಡಿಸೈನ್ನ ತೋರಿಸ್ತಾ ಇದ್ದೀನಿ. without ಬೀಡ್ಸ್ ಕುಚ್ಚು ಸಾರಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಆರೆಳೆ ದಾರನ ಈ ರೀತಿ ಒಂದು ಕಾರ್ಡಿಗೆ ಸುತ್ತಿಟ್ಕೊಂಡಿದ್ದೀನಿ. ಹಾಗೆ ಸೀರೆ ಕಲರ್ ಈ ರೀತಿ ಇದೆ ನೋಡಿ, ರಾಮ ಗ್ರೀನ್ ಆ್ಯಂಡ್ ಪಿಂಕ್ ಆಗಿ ಪಿಂಕ್ ಕಲರ್ ಇದೆ. ಹಾಗೆ ಇಲ್ಲಿ ಜಿಗ್ಜಾಗ್ ಮಾಡಲಿಲ್ಲ ಫ್ರೆಂಡ್ಸ್, ಇದು ಜಸ್ಟ್ ಫೋಲ್ಡ್ ಮಾಡಿ ಹಾಕಿರುವಂಥದ್ದು. ಸೊ ಇದು ನಿಮ್ಗೆ ತೋರಿಸ್ಬೇಕು ಅಂತಲೇ ಈ ಡಿಸೈನ್. ಇದು ಅಮ್ಮನ ಸೀರೆ. Eleven point zero point seven M ಎಮ್ನ ನೀಡಲ್ನ use ಮಾಡ್ತಾ ಇದ್ದೀನಿ. ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸ್ಟಾರ್ಟಿಂಗ್ ಒಂದು ಸತಿ ಲಾಕ್ ಮಾಡ್ಕೋಬೇಕು, ಹಾಗೆ ಪಕ್ಕದಲ್ಲಿ ಮತ್ತೊಂದು ಲಾಕ್. ಎರಡು ಸರ್ತಿ ಸೀರೆಗೆ ಲಾಕ್ ಮಾಡೋದ್ರಿಂದ ಸೆಕ್ಯೂರ್ ಆಗಿರುತ್ತೆ. ಹಾಗೆ ಡಿಸೈನ್ನ ನೀವು ಸಾರಿಗೆ ಹಾಕೋದಿದ್ರೆ ಪಲ್ಲು ರೈಟ್ ಸೈಡಿಂದ ಹಾಕಿ, ಹಾಗೆ ಪಲ್ಲುನ ಅಪೋಸಿಟ್ ಕಲರ್ ಬಾಡಿ ಕಲರ್ನ ಚೂಸ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಫೈವ್ ಚೈನ್ ಹಾಕಿ ಸ್ಟ್ರೈಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಮುಂದಿನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ನೆಕ್ಸ್ಟ್ ಇಲ್ಲಿಂದ ನಾನು ತ್ರೀ ಚೈನ್ ಹಾಕೋತಾ ಇದ್ದೀನಿ. ತ್ರೀ ಚೈನ್ ಹಾಕ್ಕೊಂಡು ಸ್ಟ್ರೈಟಾಗಿ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಫ್ರೆಂಡ್ಸ್, ನಾನಿಲ್ಲಿ ಯಾವುದೇ ರೀತಿ ಬೀಡ್ಸ್ನ ಯೂಸ್ ಮಾಡ್ತಾ ಇಲ್ಲ, without ಬೀಡ್ಸ್ ಡಿಸೈನ್ಸ್ ಇದು. ತ್ರೀ ಚೈನ್ ಹಾಕಿ ಸ್ಟ್ರೈಟಾಗಿ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ one two three four five six seven seven chain ಹಾಕಿ ಸ್ಟ್ರೈಟಾಗಿ ನೋಡ್ಕೋಬೇಕು. ಸ್ಟಾರ್ಟಿಂಗು ಸ್ಟ್ರೈಟಾಗಿ ನೋಡಿಕೊಂಡು ಬಟ್ಟೆ ಇಟ್ಕೊಂಡು, ಬಟ್ಟೆನೇ ಎಳ್ಕೊಬೇಡಿ. ಬಟ್ಟೆನ ಎಳ್ಕೊಂಡು ನೀವು ಲಾಕ್ ಮಾಡಿದರೆ ಅದು ರಿಂಕಲ್ಸ್ ಬರುತ್ತೆ. ಹಾಗೆ ಬೇಸ್ ಲೈನ್ ಆದಷ್ಟು ಟೈಟ್ ಮಾಡಿ ಹಾಕಬೇಡಿ. ಟೈಟ್ ಮಾಡಿದ್ರು ಟೈಟ್ ಮಾಡಿ ಲಾಕ್ ಮಾಡ್ಕೊಂಡು ಹೋದರೂ ಕೂಡ ರಿಂಕಲ್ಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಸೆವೆನ್ ಚೈನ ಸ್ಟ್ರೈಟಾಗಿ ನೋಡಿಕೊಂಡು ಎರಡು ಪಾಯಿಂಟ್ ಆಗೋಷ್ಟು ಒಳಗಡೆಗೆ ಇದನ್ನು ಲಾಕ್ ಮಾಡ್ಕೋಬೇಕು. ಇದು ಜಿಗ್ಜಾಗ್ ಮಾಡ್ಕೊಂಡಿಲ್ಲ ಅಲ್ವಾ, ಸೊ ನೀವು ಬಟ್ಟೆಗೆ ಲಾಕ್ ಮಾಡಬೇಕಾದ್ರೆ ಸ್ಟಾರ್ಟಿಂಗ್ ನೀವು ಯಾವ ರೀತಿ ಲಾಕ್ ಮಾಡ್ತಾಯಿದ್ರೆ ಎಷ್ಟು ಡಿಸ್ಟೆನ್ಸಲ್ಲಿ ಬಟ್ಟೆಗೆ ಲಾಕ್ ಮಾಡ್ಕೊಂಡಿರ್ತೀರ ಒಳಗಡೆಗೆ ಅಷ್ಟೇ ಡಿಸ್ಟೆನ್ಸಲ್ಲಿ ಪೂರ್ತಿ ಸೀರೆನ ನೀವು ಲಾಕ್ ಮಾಡ್ಕೋಬೇಕಾಗತ್ತೆ. ಜಿಗ್ಜಾಗ್ ಮಾಡ್ಕೊಂಡಿದ್ದಾದರೆ ಜಿಗ್ಜಾಗ್ನ ಇರುತ್ತಲ್ವ, ಸೊ ಅಷ್ಟೇನು ಪ್ರಾಬ್ಲಮ್ ಇರಲ್ಲ. ನೆಕ್ಸ್ಟು ತ್ರೀ ಚೈನ್ ಹಾಕಿ ಸ್ಟ್ರೈಟಾಗಿ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಮತ್ತೆ ಫೈವ್ ಚೈನ್. ಬೇಸ್ ಲೈನ್ ತುಂಬಾ ಈಸಿಯಾಗಿದೆ. ಫೈವ್ ಚೈನ್ ಹಾಕಿ ಸ್ಟ್ರೈಟಾಗಿ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಇದೇ ರೀತಿ ಪೂರ್ತಿ ಸೀರೆನ ಹಾಕೋಬೇಕು. ನೋಡಿ, ಫೈವ್ ಚ ಟೂ ಟೈಮ್ಸ್ ಲಾಕ್ ಮಾಡಿದ ಮೇಲೆ five chain lock, three chain lock, seven chain lock, three chain and five chain. ಇದೇ ರೀತಿ ಪೂರ್ತಿಯಾಗಿ ಹಾಕೋಬೇಕು. ಸ್ಟಾರ್ಟಿಂಗ್ ಕಲಿಯೋರಾಗಿದ್ದರೆ ನೀವು ಸ್ಯಾಂಪಲ್ ಪೀಸ್ಗೆ ಹಾಕಿ ಆಮೇಲೆ ಸೀರೆಗೆ ಹಾಕ್ಕೊಳ್ಳಿ. ಇಲ್ಲಿ ಪೂರ್ತಿ ಸೀರೆ ನಾನು ಬೇಸ್ ಲೈನ್ ಹಾಕಿ ಲಾಸ್ಟಲ್ಲಿ ಟೂ ಟೈಮ್ಸ್ ಎಕ್ಸ್ಟ್ರಾ ಲಾಕ್ ಮಾಡ್ಕೋತೀನಿ ಬಟ್ಟೆಗೆ. ಎಕ್ಸ್ಟ್ರಾ ಲಾಕ್ ಮಾಡಿಕೊಂಡು ಟು ಚೈನ್ ಹಾಕಿ ಎರಡರಿಂದ ಮೂರು ಚೈನ್ ಎಕ್ಸ್ಟ್ರಾ ಹಾಕಿ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಮೇಲೆ ಎಳ್ಕೊಂಡ್ರೆ ಲಾಕ್ ಆಗುತ್ತೆ. ಪೂರ್ತಿ ಸೀರೆಗೆ ಬೇಸ್ ಲೈನ್ನ ಹಾಕಿದ್ದೀನಿ. ಸೆಕೆಂಡ್ ಸ್ಟೆಪ್ನ ಶುರು ಮಾಡೋಣ. ಸೇಮ್ ಕಲರ್ ತಗೊಂಡಿದ್ದೀನಿ. ಸ್ಟಾರ್ಟಿಂಗ್ ಎರಡು ಸತಿ ಲಾಕ್ ಹಾಕಿರ್ತೀವಿ ಅಲ್ವಾ ಬೇಸ್ ಲೈನಲ್ಲಿ, ಸೊ ಆ ಎರಡು ಲಾಕ್ ಮೇಲೂ ನಾವು ಇಲ್ಲಿ ಲಾಕ್ ಹಾಕೋಬೇಕು. ಸಿಂಗಲ್ ಕ್ರೋಶಗಳು ಮಾಡ್ಕೊಂಡು ಸಿಂಗಲ್ ಕ್ರೋಶ ಮಾಡಿಕೊಂಡು ನೆಕ್ಸ್ಟು ಫೈವ್ ಚೈನ್ ಹಾಕೋಬೇಕು. ಫೈವ್ ಚೈನ್ ಹಾಕ್ಕೊಂಡು ಲಾಕ್ ಮೇಲೆ ಲಾಕ್.
ಲಾಕ್ ಮೇಲೆ ಲಾಕ್ ಲಾಕ್ ಮಾಡ್ಕೊಂಡ ನಂತರ ತ್ರೀ ಚೈನ್ ಒಳಗಡೆ ಕೂಡ ಒಂದು ಸತಿ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಸಿಂಗಲ್ ಕ್ರೋಶ ಆದಮೇಲೆ ಒಂದು ಸತಿ ದಾರಾನ ಸೂಜಿ ಸುತ್ತಿ ಆ ಸೆವೆನ್ ಚೈನ್ ಗ್ಯಾಪ್ ಒಳಗೆ ಹೋಗಿ ದಾರಾನ ತಂದು ಸೆವೆನ್ ಚೈನ್ ಒಳಗೆ ಒಂದು ಸರ್ತಿ ದಾರಾನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶ ಕಂಬ, ಅಲ್ಲಿಂದ ತ್ರೀ ಚೈನ್ ಹಾಕೋತಿದ್ದೀನಿ. ಅಲ್ಲಿ ಕಂಬಗಳ ಮಧ್ಯ ಸ್ಟಾರ್ಟಿಂಗ್ ಬೇಸ್ ಲೈನ್ ಆ್ಯಂಡ್ ಈಗ ಹಾಕಿರೋ ಕಂಬದ ಮಧ್ಯ ಹೋಗಿ ದಾರಾನ ತಂದು ಒಂದು ಪಿಕೌಟ್ ಮಾಡ್ಕೋತಾ ಇದ್ದೀನಿ. ಸೂಜಿ ಮೇಲೆ ಒಂದು ಸತಿ ದಾರ ಸುತ್ತಬೇಕು. ಸೆವೆನ್ ಚೈನ್ ಗ್ಯಾಪ್ ಒಳಗೆ ಹೋಗಿ ದಾರಾನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶ ಕಂಬನ ಮಾಡಿ ತ್ರೀ ಚೈನ್ ಹಾಕಿ ಕಂಬಗಳ ಮಧ್ಯ ಹೋಗಿ ದಾರ ತಂದು ಎರಡರಲ್ಲಿ ಎರಡು ದಾರನ ಒಂದು ಮಾಡ್ಕೋಬೇಕು. ಅಲ್ಲಿ ಪಿಕೌಟ್ ಆಗುತ್ತೆ, ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿ ಒಂದೊಂದು ದಾರ ಒಂದೊಂದು ಸಲ ಜಾರ್ ಬೀಳುತ್ತೆ, ಅದನ್ನು ಸೇರಿಸ್ಕೊಂಡು ನಾವು ಡಿಸೈನ್ನ ಮಾಡಬೇಕು. ಇಲ್ಲಿ ನಾನು ಪೂರ್ತಿ ಮಾಡಿದ್ದೀನಿ ಆರ್ಜು. ಇಲ್ಲಿ ಸೆವೆನ್ ಚೈನ್ ಗ್ಯಾಪಲ್ಲಿ ಎಂಟು ಡಬಲ್ ಕ್ರೋಶ ಕಂಬ ಮಾಡಿ ಪಿಕೌಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ತ್ರೀ ಚೈನ್ ಗ್ಯಾಪ್ ಒಳಗೆ ಒಂದು ಸಿಂಗಲ್ ಕ್ರೋಶ ಮಾಡಿ ಲಾಕ್ ಮೇಲೆ ಲಾಕ್ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಫೈವ್ ಚೈನ್ ಫೈವ್ ಚೈನ್ ಹಾಕಿ ಫೈವ್ ಚೈನ್ನ ಲಾಕ್ ಮೇಲೆ lock. Next three chain gap ಒಳಗೋಗಿ ಒಂದು ಸಿಂಗಲ್ ಕ್ರೋಶ ಮಾಡ್ಕೋತಾ ಇದ್ದೀನಿ. ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಡೈರೆಕ್ಟಾಗಿ ಸೂಜಿಗೆ ದಾರಾನ ಸುತ್ಕೋಬೇಕು.
ಸೆವೆನ್ ಚೈನ್ ಗ್ಯಾಪ್ ಒಳಗೆ ಹೋಗಿ ದಾರಾನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶೆ ಕಂಬ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಅಲ್ಲಿಂದ ತ್ರೀ ಚೈನ್, ಅಲ್ಲಿ ಕಂಬದ ಮಧ್ಯದಲ್ಲಿ ಹೋಗಿ ಮೂರು ದಾರನ ಒಂದು ಮಾಡ್ಕೋಬೇಕು. ಅಲ್ಲಿ ಇಲ್ಲಿ ಪಿಕಾಟ್ ಬೇಡ, ನಾವು ಜಸ್ಟ್ ಕಂಬಗಳನ್ನ ಮಾಡ್ ಮಾತ್ರ ಹಾಕ್ಕೋತೀವಿ ಅಂತಂದರೆ ಕಂಬಗಳನ್ನ ಹಾಕೋಬೋದು. ಬೀಡ್ ಬೇಕಂದರೆ ಬೀಡ್ ಕೂಡ ಆ್ಯಡ್ ಮಾಡಿಕೊಂಡು ಹೋಗ್ಬೋದು, ನಿಮ್ಮ ಚಾಯ್ಸು. ಇಲ್ಲಿ ಬೀಡ್ ಬೇಡ ಅಂದಿದ್ರಿಂದ ನಾನಿಲ್ಲಿ ಯಾವುದೇ ಬೀಡನ್ನ ಯೂಸ್ ಮಾಡ್ತಾಯಿಲ್ಲ. ಈ ಸೆಕೆಂಡ್ ಆರ್ಚ್ ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ತ್ರೀ ಚೈನ್ ಗ್ಯಾಪ್ ಒಳಗೆ ಒಂದು ಸತಿ ಸಿಂಗಲ್ ಕ್ರೋಶ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಅಲ್ಲಿಂದ ಲಾಕ್ ಮೇಲೆ ಲಾಕ್, ಲಾಕ್ ಮೇಲೆ ಲಾಕ್ ಮಾಡ್ಕೋತಾ ಇದ್ದೀನಿ. ಡಿಸೈನ್ ಈ ರೀತಿ ಕಾಣಿಸುತ್ತೆ. ಇದರಲ್ಲಿ ಜಾಸ್ತಿ ಪಿಕೌಟ್ ಮಾಡ್ಕೊಂಡು ಹೋದ್ರೆ ಫೋಲ್ಡ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಈ ಡಿಸೈನ್ನ ಕಂಪ್ಲೀಟ್ ಮಾಡಿದ್ದೀನಿ ಫ್ರೆಂಡ್ಸು. ಎಂಡಲ್ಲಿ ಟೂ ಲಾಕ್ ಹಾಕಿರ್ತೀವಲ್ಲ ಲಾಸ್ಟಿಗೆ, ಅಲ್ಲಿ ಅದಕ್ಕೂ ಲಾಕ್ ಹಾಕಿ ಎರಡು ಚೈನ್ ಎಕ್ಸ್ಟ್ರಾ ಹಾಕಿ ದಾರಾನ ಕಟ್ ಮಾಡ್ಕೊಂಡಿದ್ದೀನಿ. ಡಿಸೈನ್ ತುಂಬ ನೀಟಾಗಿ ಬಂದಿದೆ. ಯಾವ ಫೋ ಆರ್ಚ್ ಕೂಡ ಫೋಲ್ಡ್ ಆಗಲಿಲ್ಲ. ಪ್ರತಿಯೊಂದು ಆರ್ಚ್ಗೂ ಎಂಟು ಡಬಲ್ ಕ್ರೋಶೆ ಮಾಡಿ ಪಿಕೌಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕುಚ್ಚು ಕಟ್ಟೋದಕ್ಕೆ ನೂರ ನಲವತ್ತೇಳು ದಾರನ ಯೂಸ್ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ಲೆಂತಲ್ಲಿ ಕುಚ್ಚನ್ನು ಕಟ್ಟಿದ್ದೀನಿ. ಈ ಡಿಸೈನ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ವೀಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಮುಂದೆ ಹಾಕೋ ನೋಟಿಫಿಕೇಷನ್ಸ್ಗಳು ನಿಮಗೆ ಬೇಗ ಬರುತ್ತೆ. ಹಾಗೆ ವಿಡಿಯೋ ಡಿಸೈನ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.